Shiva ಮತ್ತು ವಿಷ್ಣು ಇಬ್ಬರು ಪುರುಷರು, ಅವರಿಗೆ ಮಗುವನ್ನ ಪಡೆಯಲು ಸಾಧ್ಯವಿಲ್ಲ. ಪಂದಳ ರಾಜ್ಯದ ರಾಜನಾಗಿದ್ದ ಚಂದ್ರಶೇಖರ ಮತ್ತೆ ರಾಣಿಗೆ ಸಂತಾನದ ಸೌಭಾಗ್ಯ ಪ್ರಾಪ್ತವಾಗಿರಲಿಲ್ಲ. ಮಹಿಷಾಸುರನ ವಧೆಯ ನಂತರ ಅವನ ಸಹೋದರಿಯಾದ ಮಹಿಷಿಯು ತನ್ನ ಸಹೋದರನ ಸಂಹಾರದ ಪ್ರತಿಕಾರವನ್ನ ತೀರಿಸಿಕೊಳ್ಳಲು ತುಂಬಾ ವರ್ಷಗಳ ತನಕ ಬ್ರಹ್ಮದೇವನ ತಪಸ್ಸು ಮಾಡ್ತಾಳೆ. ದಕ್ಷಿಣ ಭಾರತದ ಅರಣ್ಯಗಳಲ್ಲಿ ಪ್ರಜ್ವಲಿಸುತ್ತಿರುವ ಈ ಒಂದು ದೇವಸ್ಥಾನ ಕೇರಳದ ಪಶ್ಚಿಮಘಟ್ಟ ಪರ್ವತ ಶ್ರೇಣಿಯಲ್ಲಿರುವ ಪತ್ತನಂತಿಟ್ಟ ಜಿಲ್ಲೆಯಲ್ಲಿದೆ. ಇಲ್ಲಿ ನೆಲೆಸಿರುವ ದೇವರ ಜನ್ಮವೇ ಒಂದು ಪವಾಡ. ವಿಷ್ಣುಮೂರ್ತಿಯ ಮೋಹಿನಿ ಅವತಾರ ಮತ್ತು ಪರಮಶಿವನ ಸಂಗಮದಿಂದ ಜನಿಸಿದ ಮಹಾದೇವತೆಯು ಮಾನವ ರೂಪದಲ್ಲಿ ಭೂಮಿಗೆ ಬಂದು ಅನ್ಯಾಯದ ವಿರುದ್ಧ ಹೋರಾಡಿ ನ್ಯಾಯದ ಸ್ಥಾಪನೆ ಮಾಡ್ತಾರೆ. ಇವರ ದರ್ಶನಕ್ಕಾಗಿ ಲಕ್ಷಾಂತರ ಭಕ್ತರು ದಟ್ಟ ಅರಣ್ಯವನ್ನ ದಾಟಿ ಇಡುಮುರಿಯನ್ನ ಕಟ್ಟಿಕೊಂಡು ಪಂಪಾ ನದಿಯಲ್ಲಿ ಸ್ನಾನವನ್ನ ಮಾಡಿ ಹದಿನೆಂಟು ಮೆಟ್ಟಿಲುಗಳನ್ನ ಏರಿ ಇವರ ಕೃಪೆಗೆ ಪಾತ್ರರಾಗುತ್ತಾರೆ. ಆ ಮಹಾದೇವತೆಯೇ ಯಾರು ಅಂದ್ರೆ ಶಬರಿಮಲೆಯಲ್ಲಿ ನೆಲೆಸಿರುವ ಅಯ್ಯಪ್ಪ ಸ್ವಾಮಿ. ಹಾಗಾದ್ರೆ ಅಯ್ಯಪ್ಪ ಸ್ವಾಮಿಯ ಜನ್ಮದ ರಹಸ್ಯವೇನು? ಇವರ ಜೀವನ ಚರಿತ್ರೆ ಹೇಗಿತ್ತು? ಶಬರಿಮಲೆಯಲ್ಲಿ ನೆಲೆಸಲು ಕಾರಣವೇನು? ಮತ್ತೆ ಇವರ ದೇವಸ್ಥಾನಕ್ಕೆ ಹೆಂಗಸರಿಗೆ ಯಾಕೆ ಪ್ರವೇಶವಿಲ್ಲ ಎನ್ನುವುದನ್ನು ನಮ್ಮ ಯುಗಾಂತರ ಚಾನೆಲ್ನ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸುತ್ತೇವೆ. ಹಾಗಾದ್ರೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಪಂದಳ ರಾಜ್ಯದ ರಾಜನಾಗಿದ್ದ ಚಂದ್ರಶೇಖರ ಮತ್ತೆ ರಾಣಿಗೆ ಸಂತಾನದ ಸೌಭಾಗ್ಯ ಪ್ರಾಪ್ತವಾಗಿರಲಿಲ್ಲ. ರಾಜ್ಯಾಧಿಕಾರವನ್ನ ಮುಂದೆ ವಹಿಸಿಕೊಳ್ಳಲು ಉತ್ತರಾಧಿಕಾರಿಯನ್ನ ನೀಡುವಂತೆ ರಾಜ ಮತ್ತು ರಾಣಿ ಪ್ರತಿದಿನ ಭಗವಾನ್ ಶಿವನನ್ನ ಪೂಜಿಸ್ತಾ ಇದ್ರು. ಇವರಿಗೆ ಸಿಕ್ಕ ಮಗುವೇ ಅಯ್ಯಪ್ಪ ಸ್ವಾಮಿ. ಮಹಿಷಾಸುರನ ವಧೆಯ ನಂತರ ಅವನ ಸಹೋದರಿಯಾದ ಮಹಿಷಿಯು ತನ್ನ ಸಹೋದರನ ಸಂಹಾರದ ಪ್ರತಿಕಾರವನ್ನ ತೀರಿಸಿಕೊಳ್ಳಲು ತುಂಬಾ ವರ್ಷಗಳ ತನಕ ಬ್ರಹ್ಮದೇವನ ತಪಸ್ಸು ಮಾಡ್ತಾಳೆ. ಬ್ರಹ್ಮನು ಪ್ರತ್ಯಕ್ಷನಾಗಿ ಏನು ವರ ಬೇಕು ಅಂದಾಗ ಮಹಿಷಿಯು ನನಗೆ ಕೇವಲ ಶಿವ ಮತ್ತು ವಿಷ್ಣುವಿನ ಮಗನನ್ನ ಬಿಟ್ಟು ಬೇರೆ ಯಾರಿಂದಲೂ ತನಗೆ ಸಾವು ಬರಬಾರದೆಂದು ವರವನ್ನ ಕೇಳ್ತಾಳೆ. ಶಿವ ಮತ್ತು ವಿಷ್ಣು ಇಬ್ಬರು ಪುರುಷರು, ಅವರಿಗೆ ಮಗುವನ್ನ ಪಡೆಯಲು ಸಾಧ್ಯವಿಲ್ಲ ಅನ್ಕೊಂಡು ಮಹಿಷಿಯು ತಾನು ಅಮರಳೆಂದು ಭಾವಿಸ್ತಾಳೆ. ಬ್ರಹ್ಮನು ಈ ವರವನ್ನ ಅವಳಿಗೆ ಕೊಡ್ತಾನೆ. ನಂತರ ಮಹಿಷಿಯು ಭೂಮಿಯಲ್ಲಿ ಸ್ವರ್ಗದಲ್ಲಿ ಎಲ್ಲರಿಗೆ ತೊಂದರೆ ಕೊಡಲು ಶುರು ಮಾಡ್ತಾಳೆ. ಆಗ ಎಲ್ಲ ದೇವತೆಗಳು ವಿಷ್ಣುವಿನ ಹತ್ರ ಹೋಗಿ ಮಹಿಷಿಯಿಂದ ತಮ್ಮನ್ನ ರಕ್ಷಿಸುವಂತೆ ಬೇಡ್ಕೋತಾರೆ. ಮಹಿಷಿ ಬ್ರಹ್ಮನಿಂದ ಪಡೆದ ವರವನ್ನ ಕೇಳಿದ ವಿಷ್ಣು ಹಿಂದೆ ಅಸುರರಿಂದ ಅಮೃತವನ್ನ ಅಪಹರಿಸಿ ದೇವತೆಗಳಿಗೆ ನೀಡುವುದಕ್ಕಾಗಿ ತಾನೇ ತಾಳಿದ ಮೋಹಿನಿಯ ರೂಪವನ್ನ ಮತ್ತೊಮ್ಮೆ ತಾಳ್ತಾನೆ. ಮೋಹಿನಿಯಾಗಿ ಶಿವನೊಂದಿಗೆ ಕೂಡಿ ಗಂಡು ಮಗುವಿಗೆ ಜನ್ಮ ಕೊಡ್ತಾರೆ. ಆ ಮಗುವನ್ನ ಶಿವಭಕ್ತರಾದ ಪಂದಳದ ರಾಜನಾದ ಚಂದ್ರಶೇಖರ ಮತ್ತು ಅವನ ಪತ್ನಿಗೆ ನೀಡಲು ನಿರ್ಧರಿಸ್ತಾರೆ. ಅಯ್ಯಪ್ಪ ದೇವರು ಹುಟ್ಟಿದ ನಂತರ ಶಿವ ಮತ್ತೆ ಮೋಹಿನಿ ಅವನ ಕೊರಳಿಗೆ ಬಂಗಾರದ ಮಣಿಯನ್ನ ಕಟ್ಟಿ ಪಂಪಾ ನದಿಯ ತೀರದಲ್ಲಿ ಬಿಡ್ತಾರೆ. ಒಮ್ಮೆ ಪಂಪಾ ನದಿಯ ದಡದಲ್ಲಿ ಪಂದಳ ರಾಜ ಬೇಟೆಗೆ ಹೋದಾಗ ಕಾಡಿನೊಳಗಿಂದ ಮಗುವಿನ ಅಳುವ ಶಬ್ದ ಕೇಳುತ್ತೆ. ರಾಜನು ಆ ಶಬ್ದವನ್ನ ಕೇಳಿ ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಒಂದು ಮುದ್ದಾದ ಮಗುವನ್ನ ನೋಡ್ದ. ಆಗ ಅಲ್ಲಿಗೆ ಒಬ್ಬ ಸನ್ಯಾಸಿ ಬಂದು ರಾಜನಿಗೆ ಆ ಮಗುವನ್ನ ಅರಮನೆಗೆ ಒಯ್ಯುವಂತೆ ಹೇಳಿ, ಈ ಮಗುವಿನಿಂದ ನಿನ್ನ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ, ಮತ್ತೆ ಹನ್ನೆರಡು ವರ್ಷಗಳ ನಂತರ ಈ ಮಗುವಿನ ದಿವ್ಯತ್ವ ಪ್ರಕಟವಾಗುತ್ತೆ ಅಂತ ರಾಜನಿಗೆ ಹೇಳ್ತಾನೆ. ರಾಜನು ಮಗುವನ್ನ ಅರಮನೆಗೆ ಕರೆದುಕೊಂಡು ಹೋಗಿ ರಾಣಿಗೆ ಎಲ್ಲ ವಿಷಯವನ್ನ ಹೇಳ್ತಾನೆ. ಶಿವನ ಅನುಗ್ರಹದಿಂದ ಇದೆಲ್ಲ ನಡೆದಿದೆ ಅಂತ ಇಬ್ರು ನಂಬಿದ್ರು. ಮಗುವಿನ ಕತ್ತಲ್ಲಿರುವ ಬಂಗಾರದ ಸರವನ್ನ ನೋಡಿ ಅವನಿಗೆ ಮಣಿಕಂಠ ಅಂತ ನಾಮಕರಣ ಮಾಡ್ತಾರೆ. ಇದಾದ ನಂತರ ರಾಣಿಯು ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಇಬ್ಬರನ್ನು ಶಿಕ್ಷಣಕ್ಕಾಗಿ ಗುರುಕುಲಕ್ಕೆ ಕಳಿಸ್ತಾರೆ. ಎಲ್ಲ ವಿದ್ಯೆಯನ್ನ ಕಲಿತು ಮಣಿಕಂಠನು ಕಲಿಕೆ ಪೂರ್ಣಗೊಳಿಸಿದ ನಂತರ ಗುರುದಕ್ಷಿಣೆ ಕೊಡಲು ಗುರುವಿನ ಹತ್ರ ಹೋಗ್ತಾನೆ. ಆಗ ಗುರುವು ದುಃಖದಿಂದ, ಈ ಗುರುದಕ್ಷಿಣೆ ನನಗೆ ತೆಗೆದುಕೊಳ್ಳಲು ಆಗೋದಿಲ್ಲ, ನಿನಗೆ ಏನಾದರೂ ಕೊಡಬೇಕು ಅನ್ಸಿದ್ರೆ ಕುರುಡನು ಕಿವುಡನು ಆದ ನನ್ನ ಮಗನಿಗೆ ದೃಷ್ಟಿಯನ್ನ ಮತ್ತೆ ಮಾತನಾಡುವ ಶಕ್ತಿಯನ್ನ ನೀಡಿ ಅನುಗ್ರಹಿಸು ಅಂತ ಕೇಳ್ಕೋತಾರೆ. ಗುರುವಿನ ಮಾತನ್ನ ಕೇಳಿ ಮಣಿಕಂಠ ಅವರ ಮಗನ ಹತ್ರ ಹೋಗಿ ಅವನ ತಲೆ ಮೇಲೆ ಕೈ ಇಟ್ಟು ಓಂ ನಮಃ ಶಿವಾಯ ಅಂತ ಹೇಳು ಅಂತಾನೆ. ಆಗ ಗುರುಪುತ್ರನಿಗೆ ದೃಷ್ಟಿ ಮತ್ತು ಮಾತನಾಡುವ ಸಾಮರ್ಥ್ಯ ಎರಡೂ ಪ್ರಾಪ್ತಿಯಾಗುತ್ತೆ. ರಾಜನು ಮಣಿಕಂಠನಿಗೆ ಪಟ್ಟಾಭಿಷೇಕ ಮಾಡಲು ನಿರ್ಧಾರ ಮಾಡ್ತಾನೆ. ಅಲ್ಲಿನ ಮಂತ್ರಿಯು ಮಣಿಕಂಠನನ್ನ ದ್ವೇಷಿಸ್ತಾ ಇದ್ದ. ಆಗ ಮಂತ್ರಿಯು ರಾಣಿಯ ಹತ್ರ ಹೋಗಿ ಅವರ ಸ್ವಂತ ಮಗ ಇರುವಾಗ ಮಣಿಕಂಠನನ್ನು ರಾಜನನ್ನಾಗಿ ಮಾಡುವುದು ಸೂಕ್ತವಲ್ಲ ಅಂತ ಅವಳ ಮನಸ್ಸನ್ನ ಕೆಡಿಸ್ತಾನೆ. ರಾಣಿ ಮತ್ತು ಮಂತ್ರಿ ಸೇರಿಕೊಂಡು ಮಣಿಕಂಠನನ್ನ ಕೊಲ್ಲಲು ಉಪಾಯ ಮಾಡ್ತಾರೆ.
ಮಂತ್ರಿಯು ವೈದ್ಯನೊಬ್ಬನಿಂದ ರಾಣಿಯ ಅನಾರೋಗ್ಯದ ನಿವಾರಣೆಗಾಗಿ ಹುಲಿಯ ಹಾಲು ಬೇಕು ಅಂತ ಸುಳ್ಳು ಹೇಳಿಸ್ತಾನೆ. ಹುಲಿಯ ಹಾಲನ್ನ ಹುಡುಕಲು ಹೊರಟ ಮಣಿಕಂಠ ಹುಲಿಯ ಬಾಯಿಗೆ ಆಹಾರವಾಗ್ತಾನೆ. ಆಗ ರಾಜನಿಗೆ ಆತನ ಮೇಲಿದ್ದ ಪ್ರೀತಿ ಕಡಿಮೆಯಾಗುತ್ತೆ ಅಂತ ಮಂತ್ರಿ ರಾಣಿಗೆ ಹೇಳ್ತಾನೆ. ಮಣಿಕಂಠನು ಹುಲಿಯ ಹಾಲನ್ನ ತರಲು ಕಾಡಿಗೆ ಹೊರಡ್ತಾನೆ. ಕಾಡಿನಲ್ಲಿ ಹೋಗುತ್ತಿದ್ದಾಗ ನಾರದ ಮುನಿ ಮಣಿಕಂಠನ ಎದುರು ಪ್ರತ್ಯಕ್ಷನಾಗಿ ದೇವರ ಲೋಕದಲ್ಲಿ ಮಹಿಷಿಯು ನಡೆಸುತ್ತಿರುವ ಅನ್ಯಾಯಗಳನ್ನ ಹೇಳ್ತಾನೆ. ಆಗ ಮಣಿಕಂಠನಲ್ಲಿರುವ ದೈವತ್ವದ ಪ್ರಜ್ಞೆ ಜಾಗೃತವಾಯಿತು. ಮಣಿಕಂಠನು ದೈವಲೋಕಕ್ಕೆ ಹೋಗಿ ಮಹಿಷಿಗೆ ನಿನ್ನ ಸಂಹಾರಕ್ಕಾಗಿ ನಾನು ಹುಟ್ಟಿದ್ದೇನೆ ಅಂತ ಹೇಳ್ತಾನೆ. ಇಬ್ಬರ ನಡುವೆ ಘೋರ ಯುದ್ಧವಾಗುತ್ತೆ. ಕೊನೆಗೆ ಮಣಿಕಂಠನು ಮಹಿಷಿಯ ಎದೆಯನ್ನೇರಿ ತಾಂಡವ ನೃತ್ಯವನ್ನಾಡಿ ಅವಳನ್ನ ಭೂಲೋಕಕ್ಕೆ ಎಸಿತಾನೆ. ತನ್ನ ಮೇಲೆ ನೃತ್ಯ ಮಾಡುವುದನ್ನ ನೋಡಿ ಹರಿಹರ ಸುತನಾದ ಮಣಿಕಂಠನು ಪುಣ್ಯ ಪುರುಷನೆಂದು ಅರಿತುಕೊಂಡು ಆ ಚಿಕ್ಕ ಬಾಲಕನ ಹತ್ರ ಕ್ಷಮೆ ಕೇಳಿ ಅವಳ ಸೋಲನ್ನ ಒಪ್ಕೋತಾಳೆ. ನಂತರ ಕಾಡಿನಲ್ಲಿ ಶಿವನು ಮಣಿಕಂಠನಿಗೆ ದರ್ಶನ ನೀಡಿ ಹುಲಿಯ ಹಾಲನ್ನ ಸಂಗ್ರಹಿಸಲು ದೇವೇಂದ್ರನು ನಿನಗೆ ಸಹಾಯ ಮಾಡುವನು ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆಗ ದೇವೇಂದ್ರನು ಹೆಣ್ಣು ಹುಲಿಯ ರೂಪವನ್ನ ತಾಳಿ ಮಣಿಕಂಠನ ಜೊತೆ ಅರಮನೆಗೆ ಹೋಗ್ತಾರೆ. ಹುಲಿಯನ್ನೇರಿ ಬರುವ ಮಣಿಕಂಠನನ್ನ ನೋಡಿ ಹೆದರಿದ ಜನರು ರಾಜನಿಗೆ ಇದನ್ನ ಹೇಳ್ತಾರೆ. ರಾಜನಿಗೆ ರಾಣಿ ಮತ್ತೆ ಮಂತ್ರಿ ಮಾಡಿದ ಕಪಟ ನಾಟಕದ ರಹಸ್ಯ ಬಯಲಾಗಿ ಮಣಿಕಂಠನಲ್ಲಿ ಕ್ಷಮೆ ಕೇಳ್ತಾರೆ. ಕಾಡಿನಿಂದ ಹಿಂತಿರುಗಿ ಬರುವಾಗ ಮಣಿಕಂಠನಿಗೆ ಹನ್ನೆರಡು ವರ್ಷ ಪ್ರಾಯವಾಗಿತ್ತು. ತನ್ನ ಅವತಾರದ ಉದ್ದೇಶವನ್ನ ಪೂರ್ತಿಗೊಳಿಸಿದ್ದರಿಂದ ತಾನು ದೇವಲೋಕಕ್ಕೆ ಹಿಂದಿರುಗಬೇಕೆಂದು ತಂದೆ ತಾಯಿಗೆ ಹೇಳ್ತಾನೆ. ಅವನ ತಾಯಿಯು ಅಳುತ್ತಾ ಮತ್ತೆ ನಿನ್ನ ದರ್ಶನ ಭಾಗ್ಯ ನಮಗಿಲ್ಲವಾ ಅಂದಾಗ ಮಣಿಕಂಠನು ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನ ನಾನು ಪರಂಜ್ಯೋತಿಯ ರೂಪದಲ್ಲಿ ನಿಮಗೆಲ್ಲರಿಗೂ ಕಾಣಿಸಿಕೊಳ್ತೇನೆ ಅಂತ ಹೇಳಿ ಅವನ ತಂದೆಗೆ ನಾನು ಒಂದು ಬಾಣವನ್ನ ಎಸಿತೇನೆ, ಆ ಬಾಣವು ಬಿದ್ದ ಜಾಗದಲ್ಲಿ ನನ್ನ ಸ್ಮರಣೆಗಾಗಿ ಒಂದು ಮಂದಿರವನ್ನ ಕಟ್ಟಿಸಿ ಅಲ್ಲಿಗೆ ಪರಶುರಾಮರು ಬರುತ್ತಾರೆ, ಅವರಿಂದ ನನ್ನ ಪ್ರತಿಮೆಯ ಪ್ರತಿಷ್ಠಾಪನೆ ಮಾಡಿಸಿ ನನ್ನ ಗುಡಿಯ ಮುಂದೆ ಹದಿನೆಂಟು ಸಿದ್ಧಿಗಳ ಸಂಕೇತವಾಗಿ ಹದಿನೆಂಟು ಮೆಟ್ಟಿಲುಗಳನ್ನ ಕಟ್ಟಿಸಿ ಪ್ರತಿ ವರ್ಷ ಇಡುಮುರಿಯನ್ನ ಹೊತ್ತ ಭಕ್ತರು ಅದನ್ನೇರಿ ಸಕಲ ಸಿದ್ಧಿಗಳನ್ನ ಪಡೆಯುವರು. ಇನ್ನು ಮುಂದೆ ನನ್ನ ಭಕ್ತರು ನನಗೆ ಅಯ್ಯಪ್ಪ ಎಂದೇ ಕರೆಯುವರು. ನನಗೆ ಪಟ್ಟಾಭಿಷೇಕ ಮಾಡುವ ನಿಮ್ಮ ಆಸೆಯನ್ನ ನೆರವೇರಿಸುವ ಸಲುವಾಗಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನ ನಿಮ್ಮ ನೆಚ್ಚಿನ ಆಭರಣಗಳನ್ನ ನನ್ನ ಪ್ರತಿಮೆಗೆ ಅಲಂಕಾರ ಮಾಡಿ, ಅದೇ ನನಗೆ ಪಟ್ಟಾಭಿಷೇಕ ಅಂತ ಹೇಳಿ ಒಂದು ಬಾಣವನ್ನ ಎಸಿತಾನೆ.
ಆ ಸ್ಥಳವನ್ನ ಶಬರಿಮಲೆ ಅಂತ ಹೆಸರಿಡಿ. ಐಹಿಕ ಸುಖ ಮತ್ತೆ ದಾಂಪತ್ಯ ಜೀವನದಿಂದ ವಿಮುಖರಾಗಿ ನಲವತ್ತೊಂದು ದಿನಗಳ ವ್ರತಾಚರಣೆ ಮಾಡಿ ನನ್ನ ದರ್ಶನಕ್ಕೆ ಬರುವವರಿಗೆ ಮಾತ್ರ ನನ್ನ ಅನುಗ್ರಹವಾಗುವುದೆಂದು ಮಣಿಕಂಠ ರಾಜನಿಗೆ ಹೇಳ್ತಾನೆ. ಅವರ ಆಸೆಯಂತೆ ರಾಜನು ಅಯ್ಯಪ್ಪ ಸ್ವಾಮಿಯ ದೇಗುಲವನ್ನ ಕಟ್ಟಿಸ್ತಾರೆ. ಶಬರಿಮಲೆಗೆ ಯಾಕೆ ಹೆಂಗಸರಿಗೆ ಪ್ರವೇಶವಿಲ್ಲ? ಇದರ ಹಿಂದೆ ಇರುವ ನಿಜವಾದ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಈ ಕತೆ ಮಹಿಷಿಯ ಅಂತ್ಯದ ನಂತರ ಶುರುವಾಯಿತು. ಸಂಹಾರದ ನಂತರ ಮಹಿಷಿಯು ಒಂದು ದೈವಿಕ ಮಹಿಳೆಯ ರೂಪದಲ್ಲಿ ಪ್ರಕಟವಾಗ್ತಾಳೆ. ಆಗ ಹೇಳ್ತಾಳೆ, ನನ್ನ ಹೆಸರು ಮಲ್ಲಿಕಾಪುರತ್ತಮ್ಮ. ನನಗೆ ಒಬ್ಬ ಋಷಿ ಶಾಪ ಕೊಟ್ಟಿದ್ದ ರಾಕ್ಷಸಿಯಾಗುವಂತೆ. ನೀವು ನನ್ನ ಶಾಪದಿಂದ ಮುಕ್ತಿ ನೀಡಿದ್ದೀರಿ. ನಾನು ನಿಮ್ಮ ಪತ್ನಿಯಾಗಿ ಜೀವನವೆಲ್ಲ ನಿಮ್ಮ ಸೇವೆ ಮಾಡಬೇಕು ಅಂತ. ಆದರೆ ಅಯ್ಯಪ್ಪ ಬಾಲಬ್ರಹ್ಮಚಾರಿಯಾಗಿ ಜೀವನವಿಡೀ ಇರಬೇಕೆಂಬ ಸಂಕಲ್ಪ ಮಾಡಿದ್ದೇನೆ. ಆದರೂ ಅವಳ ಆಸೆಯಂತೆ ಅವಳಿಗೆ ಹೇಳ್ತಾನೆ, ನಾನು ಕಾಡಿನಲ್ಲಿ ವಾಸ ಮಾಡ್ತೇನೆ. ನನ್ನ ಭಕ್ತರು ಹಲವಾರು ಕಷ್ಟಗಳನ್ನು ಪಟ್ಟು ನನ್ನ ದರ್ಶನಕ್ಕೆ ಬರ್ತಾರೆ. ಯಾವಾಗ ನನ್ನ ಭಕ್ತರ ಸಂಖ್ಯೆ ಕಡಿಮೆಯಾಗುತ್ತೋ ಆವತ್ತು ನಾನು ನಿನ್ನನ್ನ ಮದುವೆಯಾಗ್ತೇನೆ ಅಂತ. ಇದನ್ನು ಒಪ್ಪಿದ ಮಲ್ಲಿಕಾಪುರತ್ತಮ್ಮ ನಾನು ನಿಮಗಾಗಿ ಕಾಯುತ್ತೇನೆ ಅಂತ ಹೇಳಿ ಅಯ್ಯಪ್ಪ ಸ್ವಾಮಿಯ ಗುಡಿಯ ಹತ್ತಿರ ಮಲ್ಲಿಕಾಪುರಂ ದೇವಿಯಾಗಿ ನೆಲೆಸ್ತಾಳೆ. ಶಬರಿಮಲೆಗೆ ಮೊದಲ ಬಾರಿ ಬರುವ ಭಕ್ತರಿಗೆ ಕನ್ಯಸ್ವಾಮಿ ಅಂತಾರೆ. ಯಾವಾಗ ಕನ್ಯಸ್ವಾಮಿ ಬರುವುದು ನಿಲ್ಲುತ್ತೋ ಆವತ್ತು ಅಯ್ಯಪ್ಪ ಸ್ವಾಮಿ ಇವಳನ್ನ ಮದುವೆಯಾಗ್ತಾರೆ ಅಂತ. ಮಲ್ಲಿಕಾಪುರತ್ತಮ್ಮಳ ಬಿಟ್ಟು ಯಾವ ಹೆಣ್ಣು ಮಕ್ಕಳು ಅಯ್ಯಪ್ಪ ಸ್ವಾಮಿಯ ಹತ್ರ ಹೋಗ್ಬಾರ್ದು, ಮತ್ತೆ ಇದು ಅವಳಿಗೆ ಕೊಡುವ ಗೌರವ ಅಂತ ಹೇಳಿ ಹೆಂಗಸರ ಪ್ರವೇಶ ನಿರ್ಬಂಧ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಕೆಲವು ಸಂಪ್ರದಾಯಗಳ ಪ್ರಕಾರ ಅಯ್ಯಪ್ಪನನ್ನು ಬಾಲಬ್ರಹ್ಮಚಾರಿಯಾಗಿ ಪೂಜಿಸಲಾಗುತ್ತೆ. ಹತ್ತರಿಂದ ಐವತ್ತು ವರ್ಷದ ವಯಸ್ಸಿನ ಮಹಿಳೆಯರಲ್ಲಿ ಮಾಸಿಕ ಚಕ್ರ ಇದ್ದುದರಿಂದ ಅವರ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಇದರಿಂದಾಗಿ ಅಯ್ಯಪ್ಪನ ಬ್ರಹ್ಮಚರ್ಯ ವ್ರತ ಭಂಗವಾಗದಂತೆ ಕಾಯಲಾಗುತ್ತಿದೆ ಎಂಬ ನಂಬಿಕೆ ಇದೆ. ನೀವು ಕೂಡ ಅಯ್ಯಪ್ಪ ಸ್ವಾಮಿಯ ಭಕ್ತರಾಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ. ಇವರ ಜೀವನ ಚರಿತ್ರೆ ಕೇಳಿ ನಿಮಗೆ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡಲು ನಮ್ಮ ಯುಗಾಂತರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.